ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಮೈದಾ ಹಿಟ್ಟೇನು ಹಾಕದೇನೆ ಗರಿಗರಿಯಾದ chakli, ರುಚಿಯಾದ chakli. Chakli ಏನಾದ್ರು ಮಾಡಬೇಕಂತ ಹೋದಾಗ ಒಂದು ಗಟ್ಟಿ ಆಗಿಬಿಡುತ್ತೆ, ಇಲ್ಲಾಂದರೆ ರುಚಿ ಇರಲ್ಲ, ಆ ಥರ ಆಗಿಬಿಡುತ್ತೆ. ಈಗ ನಾನು ಸರಿಯಾದ ಅಳತೆಯಲ್ಲಿ ರುಚಿಯಾಗಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಗರಿಗರಿಯಾಗಿ ಆಗುತ್ತೆ, ಗಟ್ಟಿ ಆಗಲ್ಲ, ಸಾಫ್ಟಾಗಿ ಸೂಪ್ರವಾಗಿ ಆಗ್ತವೆ. ನೋಡಿ, ನಾನು ಒಂದು ಯಾವುದಾದ್ರೂ ಒಂದು ಅಳತೆ ತೊಗೊಳ್ಳಿ. ನಾನಿದು ದೊಡ್ಡ ಲೋಟ ತೊಗೊಂಡಿದ್ದೀನಿ. ದೊಡ್ಡ ಲೋಟದಲ್ಲಿ 2 ಲೋಟ ಅಕ್ಕಿ ಹಿಟ್ಟು ನಾನು ತೊಗೊಂಡಿದ್ದೀನಿ. 2 ಲೋಟ ಅಕ್ಕಿ ಹಿಟ್ಟಿಗೆ 1 ಲೋಟ ಕಡಲೆ, ಅಂದರೆ 1 ಲೋಟ ಅಕ್ಕಿ ಹಿಟ್ಟಿಗೆ ಅರ್ಧ ಲೋಟ ಕಡಲೆ ಅಳತೆ. 2 ಲೋಟ ಕಡಲೆ ಅಕ್ಕಿ ಹಿಟ್ಟು ತೊಗೊಂಡಿರೋದ್ರಿಂದ 1 ಲೋಟ ಕಡಲೆ ನಾನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಇದನ್ನು ಪುಡಿ ಮಾಡ್ಕೋಬೇಕು. ನೋಡಿ, ಕಡಲೆ ತುಂಬ ಬೇಗ ಪುಡಿ ಆಗುತ್ತೆ. ಮಿಕ್ಸಿ ಜಾರಲ್ಲಿ ನೈಸಾಗಿ ಪುಡಿ ಮಾಡಿಕೊಂಡು ಅಕ್ಕಿ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಅಜ್ವಾಯಿನ್ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಹೀಗೆ ಕೈಯಲ್ಲಿ ಉಜ್ಜಿ ಹಾಕಿದ್ರೆ ಘಮ ಘಮ ಅಂತ ಇರುತ್ತೆ. 1 ಸ್ಪೂನು ಅಜ್ವಾಯಿನ್ ಹಾಕಿದ್ದೀನಿ, ಅಥವಾ ಜೀರಿಗೆ ಕೂಡ ಹಾಕ್ಬೋದು. ಖಾರದ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು. ಖಾರದ ಪುಡಿ ನಾನು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಹಾಕಿದ್ದೀನಿ. ಖಾರದ ಪುಡಿ ಕಮ್ಮಿ ಹಾಕ್ಕೊಂಡ್ರೇ chakli ತುಂಬ ರುಚಿಯಾಗಿ ಆಗ್ತವೆ. ಈಗ ನೋಡಿ, ಈ ಚಿಕ್ಕ ಸೌಟಲ್ಲಿ ನಾನು 4 ಸೌಟು ಎಣ್ಣೆ, ಬಿಸಿ ಎಣ್ಣೆನೇ ಹಾಕಬೇಕು, ಬಿಸಿ ಮಾಡಿರೋವಂಥ ಎಣ್ಣೆ. ನೋಡಿ, ಈ ಸೌಟು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇರುತ್ತೆ. ಇಲ್ಲ ಅಂದರೆ ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಆದರೆ 1 ಸೌಟು 2 ಟೇಬಲ್ ಸ್ಪೂನ್ ಹಿಡಿಯುತ್ತೆ. 1 ಲೋಟ ಅಕ್ಕಿ ಹಿಟ್ಟಿಗೆ 4 ಟೇಬಲ್ ಸ್ಪೂನ್ ಎಣ್ಣೆ. ಎಣ್ಣೆ ಬಿಸಿ ಇರೋದ್ರಿಂದ ಸ್ವಲ್ಪ ನಾನು ಸ್ಪೂನಲ್ಲಿ ಕಲಿಸ್ಕೊಂಡು ಆಮೇಲೆ ಕೈಯಲ್ಲಿ ಸರಿಯಾಗಿ ಕಲಿಸ್ಕೊತೀನಿ. ಈ ರೀತಿ ಚಿಕ್ಕ ಸೌಟಲ್ಲಾದರೆ ಒಂದು ಅಕ್ಕಿ ಹಿಟ್ಟಿನ ಲೆಕ್ಕ ಇಟ್ಕೊಳ್ಳಿ. 1 ಲೋಟ ಅಕ್ಕಿ ಹಿಟ್ಟಿಗೆ 2 ಸೌಟು ಎಣ್ಣೆ ಅಥವಾ 4 ಟೇಬಲ್ ಸ್ಪೂನ್ ಎಣ್ಣೆ. ಎಣ್ಣೆ ಬಿಸಿ ಮಾಡಿ ಹಾಕಿ ಇದು ಸರಿಯಾಗಿ ಕಲಿಸ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ನೋಡಿ, ಕಲಿಸ್ಕೊತಾ ಇರುವಾಗ ನಾನು ಮರ್ತೋಗಿದ್ದೆ, ಎಳ್ಳು ಹಾಕಬೇಕು. 1 ಟೇಬಲ್ ಸ್ಪೂನ್ ಎಳ್ಳು ಮತ್ತು ಸ್ವಲ್ಪ ಹಿಂಗು ಹಾಕ್ಕೋತಾ ಇದ್ದೀನಿ. ನಾನು ಬಿಳಿ ಎಳ್ಳು ಹಾಕಿದ್ದೀನಿ, ಕಪ್ಪು ಎಳ್ಳು ಕೂಡ ಹಾಕ್ಬೋದು. ಇದಿಷ್ಟನ್ನು ಸರಿಯಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿ ಕಲಿಸ್ಬಾರ್ದು, ತುಂಬ ಮೆತ್ತಗೂ ಇರಬಾರ್ದು, ಆ ರೀತಿ ಕಲಿಸ್ಕೋಬೇಕು.
ಚಕ್ಲಿಗೆ ಖಾರದ ಪುಡಿ ಜಾಸ್ತಿ ಹಾಕಬಾರ್ದು, ಅಥವಾ ಖಾರದ ಪುಡಿ ಹಾಕದೇನೆ ಮಾಡಿ ನೋಡಿ, ತುಂಬ ರುಚಿಯಾಗತ್ತೆ. ಖಾರದ ಪುಡಿ ನೀವೇನಾದ್ರು ಜಾಸ್ತಿ ಹಾಕಿದ್ರೆ ಅದ್ರ ರುಚಿ ಬೇರೆಯೇ ಆಗುತ್ತೆ. ನಾನು ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ತೋರಿಸಿದ್ನಲ್ಲ, ಕಲಿಸ್ಕೊಂಡಾಗಿದೆ, ಮೆತ್ತಗೆ ಕಲಿಸ್ಕೊಂಡಿದ್ದೀನಿ. ಈಗ ನಾನು chakli ಒಳ್ಳು ತೊಗೊಂಡು chakli ಒಳ್ಳಲ್ಲಿ ತುಂಬಿ ಇದು ಕಲಸುವಾಗಲೇ ಸ್ಟವ್ ಮೇಲೆ ನಾನು ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಶುರುವಿಂದ ಕೊನೆಯವರೆಗೂ ಒಂದೇ ಥರ ಉರಿ ಇಟ್ಕೊಂಡು ಚಕ್ಲಿನ ಕರಿಬೇಕು. ಹೈ ಫ್ಲೇಮಲ್ಲಿ ಇಡಬೇಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಮೇಲೆಲ್ಲ ಕಪ್ಪಗಾಗಿ ಒಳಗೆ ಬೆಂದಿರಲ್ಲ chakli. ನೋಡಿ, ಈಗ ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಬೇಕು. ಒಂಚೂರು ಹಿಟ್ಟು ಹಾಕಿದ್ರೆ ತಕ್ಷಣ ಮೇಲೆ ಬರುತ್ತೆ ಎಣ್ಣೆ ಕಾದಿದ್ರೆ, ಇಲ್ಲಾಂದರೆ ಕೆಳಗೆ ಕೂತ್ಬಿಡತ್ತೆ. ಆ ರೀತಿ ಕೆಳಗೆ ಕೂತಿದ್ರೆ ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟು ಎಣ್ಣೆ ಕಾಯೋ ತನಕ ವೆಯ್ಟ್ ಮಾಡಿ ಆಮೇಲೆ ಈ ರೀತಿ ನಾನು chakli ಒತ್ತುತ್ತಾ ಇದ್ದೀನಿ. ಡೈರೆಕ್ಟ್ ಎಣ್ಣೆಗೇ chakli ಒತ್ತುತ್ತಾ ಇದ್ದೀನಿ. ನೀವು ಬೇಕಿದ್ದರೆ ರೌಂಡ್ ರೌಂಡಿಗೆ chakli ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ chakli ಒತ್ತಿಟ್ಕೊಂಡು ಆಮೇಲೆ ಎಣ್ಣೆಗೆ ಹಾಕಿ ಕರಿಬೋದು. chakli ಹಾಕಿದ ಕೂಡಲೇ ಮುಟ್ಟಕ್ಕೆ ಹೋಗಬೇಡಿ, ಹಸಿ ಹಿಟ್ಟು ಇರುತ್ತಲ್ಲ, ಮುರಿದೋಗ್ಬಿಡುತ್ತೆ, ತುಂಬ ಪುಡಿ ಪುಡಿ ಆಗಿಬಿಡುತ್ತೆ. chakli ಎಣ್ಣೆಯಲ್ಲಿ ಹಾಕಿ ಒಂದು 2-3 ನಿಮಿಷ ಮುಟ್ಟದೇನೆ ಹಾಗೆ ಬಿಟ್ಬಿಡಿ. ಸ್ವಲ್ಪ ಅದು ಫ್ರೈ ಮಾಡಿ ಆದಮೇಲೆ ಈ ರೀತಿ ತಿರುಗಿಸ್ತಾ ಕರಿಬೇಕು. ನೋಡಿ, ಈಗ ಬಬಲ್ಸ್ ಎಲ್ಲ ಕಮ್ಮಿ ಆದರೆ ಒಳಗಿಂದ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗತ್ತೆ. ನೊರೆ ಬರೋದು ಕಮ್ಮಿ ಆಗಬೇಕು ಎಣ್ಣೆಯಲ್ಲಿ, ಆವಾಗ chakli ಬೆಂದಿದೆ ಅಂತ. ಈಗ ನೋಡಿ, ಗರಿ ಗರಿಯಾದ chakli ಸೂಪರಾಗಿ ಆಗುತ್ತೆ ಇದು. ನಾನು ತೋರಿಸಿದ್ದು ಸರಿಯಾದ ಅಳತೆ. ಈ ರೀತಿ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.